ನಮಸ್ಕಾರ. ಸಿ ಪಿ ಕೆ ಎಂದೇ ಸಾಹಿತ್ಯ ವಲಯದಲ್ಲಿ ಹೆಸರಾದ ಸಿ ಪಿ ಕೃಷ್ಣಕುಮಾರ್ ಅವರ ಬಗ್ಗೆ ಒಂದು ಜಾಲತಾಣದಲ್ಲಿರುವಂತಹ ಮಾಹಿತಿಯನ್ನು ತಿರು ಶ್ರೀಧರ್ ಅವರು ಸಂಗ್ರಹಿಸಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಅದರಿಂದ ಇದನ್ನು ನಾನು ಮೊದಲು ಓದ್ಬಿಡ್ತೀನಿ, ಆಮೇಲೆ ಗೂಗಲಲ್ಲಿ ಅವ್ರ ಫೋಟೋ ತೋರಿಸ್ತೀನಿ. ಬಹುಶಃ ಗೂಗಲಲ್ಲೂ ಇದೇ ವಿಷಯ ಮತ್ತೆ ಪುನರುಕ್ತಿ ಆಗುವ ಹಾಗಿದ್ದರೆ ಅದನ್ನು ನಾವು ಬಿಟ್ಬಿಡ್ಬಹುದು. ಕವಿ, ವಿಮರ್ಶಕ, ಗ್ರಂಥ ಸಂಪಾದಕ, ಸಂಶೋಧಕರಾಗಿ ಹೆಸರಾಗಿ ಸಿ ಪಿ ಕೆ ಎಂದೇ ಪ್ರಖ್ಯಾತರಾದವರು C P Krishnakumar. C P K ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಏಪ್ರಿಲ್ ಎಂಟರಂದು ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿಯಲ್ಲಿ ಜನಿಸಿದರು. ತಂದೆ ಪುಟ್ಟೇಗೌಡ, ತಾಯಿ ಚಿಕ್ಕಮ್ಮ. ಹುಟ್ಟಿದ ಒಂಬತ್ತು ತಿಂಗಳಿಗೆ ತಾಯಿಯ ಪ್ರೀತಿಯಿಂದ ವಂಚಿತರಾದ ಕೃಷ್ಣಕುಮಾರರು ಬೆಳೆದದ್ದು ಅಜ್ಜಿ ಹಾಗೂ ಸೋದರತ್ತೆಯರ ಮಡಿಲಲ್ಲಿ. ಕೃಷ್ಣಕುಮಾರರ ಪ್ರಾಥಮಿಕ ಶಿಕ್ಷಣ ನೆರವೇರಿದ್ದು ಹುಟ್ಟಿದೂರಿನಲ್ಲಿ. ಪ್ರೌಢಶಾಲೆಯ ವಿದ್ಯಾಭ್ಯಾಸ ನಡೆದದ್ದು ಸಾಲಿಗ್ರಾಮದಲ್ಲಿ. ಶಿವಮೊಗ್ಗೆಯಲ್ಲಿ ಇಂಟರ್ಮೀಡಿಯೇಟ್ ಓದಿ ಮೈಸೂರಿನ ಮಹಾರಾಜ ಕಾಲೇಜಿನಿಂದ ಬಿ ಎ ಆನರ್ಸ್ ಪದವಿ ಹಾಗೂ ಮಾನಸ ಗಂಗೋತ್ರಿಯಿಂದ ಎಂ ಎ ಪದವಿಗಳನ್ನು ಪಡೆದರು. ನಾಗವರ್ಮನ ಕರ್ನಾಟಕ ಕಾದಂಬರಿ ಒಂದು ತೌಲನಿಕ ಮತ್ತು ವಿಮರ್ಶಾತ್ಮಕ ಅಧ್ಯಯನ ಎಂಬ ಮಹಾಪ್ರಬಂಧವನ್ನು ಮಂಡಿಸಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪಿ ಎಚ್ ಡಿ ಪದವಿ ಪಡೆದರು. ಭಾರತೀಯ ವಿದ್ಯಾಭವನದಿಂದ ಸಂಸ್ಕೃತ ಕೋವಿದ ಪದವಿಯನ್ನು ಸಹ ಪಡೆದರು. ಅವರು ಸಂಸ್ಕೃತ ಕೂಡ ಚೆನ್ನಾಗಿ ಗೊತ್ತು, ಯಾಕೆಂದರೆ ಸಂಸ್ಕೃತದ ಅನೇಕ ನಾಟಕಗಳನ್ನು ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಮೈಸೂರಿನ ಪ್ರಾಚ್ಯವಿದ್ಯಾ ಸಂಶೋಧನಾಲಯದಲ್ಲಿ ಸಂಶೋಧನಾ ಸಹಾಯಕರಾಗಿ ಸಿ ಪಿ ಕೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಉದ್ಯೋಗವನ್ನು ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಿಂದ ಅರವತ್ತೇಳರವರೆಗೆ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ನಂತರ ಮಾನಸ ಗಂಗೋತ್ರಿಯ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪ್ರವಾಚಕರಾಗಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾಧ್ಯಾಪಕರಾಗಿ ನೇಮಕಗೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿವೃತ್ತರಾದರು. ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿಯೂ ಕೆಲ ಕಾಲ ಕಾರ್ಯನಿರ್ವಹಿಸಿದರು. ಸಿ ಪಿ ಕೆ ಅವರು ಮಾಧ್ಯಮಿಕ ಶಾಲೆಯಲ್ಲಿ ಇದ್ದಾಗಿನಿಂದಲೇ ಪಠ್ಯೇತರ ಕೃತಿಗಳನ್ನು ಓದಿದ್ದೇ ಹೆಚ್ಚು. ಸರ್ವೇಯರಾಗಿದ್ದ ತಂದೆ ಪುಟ್ಟೇಗೌಡರು ಕುಮಾರವ್ಯಾಸ ಭಾರತವನ್ನು ವಾಚನ ಮಾಡುತ್ತಿದ್ದುದು ಮತ್ತು ಮಿಡ್ಲ್ ಸ್ಕೂಲ್ನಲ್ಲಿದ್ದಾಗ ಸಾಲಿಗ್ರಾಮದಲ್ಲಿ ವಯಸ್ಕರ ಶಿಕ್ಷಣ ಸಮಿತಿಯವರು ನಡೆಸುತ್ತಿದ್ದ ಸಣ್ಣ ಗ್ರಂಥಾಲಯಕ್ಕೆ ಬರುತ್ತಿದ್ದ ಬೆಳಕು, ಪುಸ್ತಕ ಪ್ರಪಂಚ, ಪ್ರಜಾಮತ ಪತ್ರಿಕೆಗಳನ್ನು ಓದುತ್ತಿದ್ದುದು ಅವರಲ್ಲಿ ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಯಲು ಪ್ರೇರಕವಾದವು. ಪುಸ್ತಕ ಪ್ರಪಂಚದಲ್ಲಿ ಪ್ರಕಟವಾಗುತ್ತಿದ್ದ ಅನುವಾದಿತ ಲೇಖನಗಳನ್ನು ಓದುತ್ತಾ ಬಂದಂತೆ ಇವರಿಗೆ ಮುಂದೆ ಅನುವಾದದಲ್ಲಿ ಆಸಕ್ತಿ ಬೆಳೆಯಿತು. ಈ ಸಂದರ್ಭದಲ್ಲಿ ಗೊರೂರು ಮತ್ತು ಕಾರಂತರ ಬರಹಗಳ ಪರಿಚಯ ಮಾಡಿಕೊಂಡರು. ಸಿ ಪಿ ಕೆ ಅವರು ಪ್ರೌಢಶಾಲೆಯ ಆಂಗ್ಲ ಪಠ್ಯದಲ್ಲಿದ್ದ ಗಾಂಧಾರಿಸ್ ಲ್ಯಾಮೆಂಟ್, ಲ್ಯಾಮೆಂಟ್ ಅಂದರೆ ಪಶ್ಚಾತ್ತಾಪ ಅಂತ ಎಂಬುದನ್ನು ಗಾಂಧಾರಿಯ ಪ್ರಲಾಪ ಎಂದು ಅನುವಾದಿಸಿದ್ದರು. ಶಿವಮೊಗ್ಗ ಇಂಟರ್ಮೀಡಿಯೇಟ್ ಕಾಲೇಜಿನಲ್ಲಿ J S Shivarudrappa, you are Ananthamurthy ಇವರಿಗೆ ಗುರುಗಳು. ಜೆ ಎಸ್ ಎಸ್ ಅವರು ಅಧ್ಯಕ್ಷರಾಗಿದ್ದ ಸಾಹಿತ್ಯ ಸಂಘಕ್ಕೆ ಇವರು ಕಾರ್ಯದರ್ಶಿಯಾಗಿ ಆಯ್ಕೆಯಾದ ನಂತರ ಹಲವಾರು ಸಾಹಿತ್ಯ ಚಟುವಟಿಕೆಗಳನ್ನು ಆಯೋಜಿಸಿದರು. ವಿದ್ಯಾರ್ಥಿ ದೆಸೆಯಲ್ಲಿಯೇ ತಮ್ಮ ಕವನಕ್ಕಾಗಿ ಬಿ ಎಂ ಶ್ರೀ ರಜತೋತ್ಸವ ಸುವರ್ಣ ಪದಕವನ್ನು ಪಡೆದರು. ಸಿ ಪಿ ಕೆಯವರು ಮೊಟ್ಟಮೊದಲು ಹೊರತಂದ ಕವನ ಸಂಕಲನ ತಾರಾ ಸಖ, ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಕ್ರಿಯಾಶೀಲರಾಗಿ ಬರವಣಿಗೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕವನ, ಹನಿಗವನ, ಖಂಡಕಾವ್ಯ, ವಚನ, ಮುಕ್ತಕ, ಸುನೀತ ಹೀಗೆ ಎಲ್ಲ ಪ್ರಕಾರಗಳಲ್ಲಿಯೂ ರಚಿಸಿದ ಕಾವ್ಯಕೃತಿಗಳಲ್ಲಿ ಅಂತರತಮ, ಒಳದನಿ, ಪ್ರಕೃತಿ, ಪರ್ಯಾಯ, ಬಿಂದು ಬೆರಗು, ಬೊಗಸೆ, ಮುಕ್ತಾಹಾರ, ಸಾನೆಟ್ ಸಾಲು, ಸಿ ಪಿ ಕೆ ಚುಟುಕುಗಳು, ಸುನೀತೋದ್ಯೋಗ ಇರಬೇಕದು, ಸುನೀತೋಗ ಅಂತಿದೆ ಇಲ್ಲಿ, ಅದು ಸುನೀತಕ್ಕೆ ಸಂಬಂಧಪಟ್ಟಿದ್ದು ಒಂದು ಪುಸ್ತಕ ಅಂತ ಅನ್ನಷ್ಟು ನಮಗೆ ಸುನೀತಗಳು ಒಂದು ಸರಿ, ಹನಿಮಿನಿ ಮುಂತಾದವು ಪ್ರಮುಖವಾದವು. ಕಿರಣ ತೋರಣ, ಕೋಲ್ಮಿಂಚು, ಚಿಂತನ ಸಂಚಯ, ಚಿಂತನ ಬಿಂದು, ಚಿಂತನ ಧಾರೆ ಮುಂತಾದ ಚಿಂತನ ಪ್ರಬಂಧಗಳು, ಅಧ್ಯಯನ, ಆಲೋಚನೆ, ಈ ಕ್ಷಣ, ಉಪಚಯ, ಕನ್ನಡ ಕಾವ್ಯ ಹತ್ತು ವರ್ಷ, ಕನ್ನಡ ಸಾಹಿತ್ಯದ ಮೇಲೆ ಇಂಗ್ಲಿಷ್ ಪ್ರಭಾವ, ಕಾವ್ಯತತ್ವ, ಕಾವ್ಯತತ್ವದ ಕೆಲವು ಮುಖಗಳು, ಕುಮಾರವ್ಯಾಸ ಭಾರತ ಒಂದು ನೋಟ, ಛಂದಸ್ಸು, ಕುವೆಂಪು ಸಾಹಿತ್ಯದ ಕೆಲವು ಮುಖಗಳು, ತೀನಂ ಶ್ರೀ, ಶ್ರೀಮುಖ, ಶ್ರೀ ಅಂದರೆ ಬಿ ಎಂ ಶ್ರೀಕಂಠಯ್ಯ ಅಂತ ಅರ್ಥ, ನೂರು ವಿಮರ್ಶೆಗಳು ಮುಂತಾದ ವಿಚಾರ ವಿಮರ್ಶೆ ಸಂಶೋಧನಾ ಕೃತಿಗಳು, ಕೃತಿ ಪ್ರತಿ, ಗೀತಾಂಜಲಿ, ತಾಯಿ, ಠಾಕೂರ್ ವಚನಾಂಜಲಿ, ಎಲಿಯಟ್ಟನ ಮೂರು ಉಪನ್ಯಾಸಗಳು, ಕಲಾತತ್ವ, ಸಾಹಿತ್ಯ ಮತ್ತು ಮನೋವಿಜ್ಞಾನ, ಸಾಹಿತ್ಯ ವಿಮರ್ಶೆಯ ತತ್ವಗಳು ಮುಂತಾದ ಇಂಗ್ಲೀಷ್ನಿಂದ ಭಾಷಾಂತರಿಸಿದ ಕೃತಿಗಳು. ಅಗಮೆನ್ನನ್, ಇದನ್ನು ನಾನು ಪಾಠ ಕೂಡ ಮಾಡಿದ್ದೆ, ಇದ್ರ ಬಗ್ಗೆ ತುಂಬ ಸಲ ಹೇಳಿದ್ದೇನೆ. ಅಗಮೆನ್ನನ್ ಅವರು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡಿದರು, ಅದು ನಮಗೆ ಸೆಕೆಂಡ್ ಬಿ ಎಗೆ ಪಠ್ಯ ಆಗಿತ್ತು. ಇಸ್ಕಿಲಸ್ಸನ ಬ ನಾಟಕಗಳು, ಏಳು ಗ್ರೀಕ್ ನಾಟಕಗಳು, ಹೆಲೆನ್ ಮುಂತಾದ ಗ್ರೀಕ್ನಿಂದ ಇಂಗ್ಲೀಷ್ ಮೂಲಕ ಅನುವಾದಿಸಿದ ನಾಟಕಗಳು, ಅಭಿಜ್ಞಾನ ಶಾಕುಂತಲ, ಊರುಭಂಗ, ಕುಮಾರ ಸಂಭವ, ವೇಣಿ ಸಂಹಾರ, ಭಾಗವತ, ಭಾರತ, ರಾಮಾಯಣ ಮುಂತಾದ ಸಂಸ್ಕೃತದಿಂದ ಅನುವಾದಿಸಿದ ಕೃತಿಗಳು. ಇವಲ್ಲದೆ ಜಾನಪದದ ಕೃತಿಗಳು, ವ್ಯಕ್ತಿಚಿತ್ರಗಳು, ಹಾಸ್ಯಕೃತಿಗಳು, ಗ್ರಂಥ ಸಂಪಾದನೆ, ಮಕ್ಕಳ ಸಾಹಿತ್ಯ ಕೃತಿಗಳು ಸೇರಿ ಮುನ್ನೂರಕ್ಕೂ ಹೆಚ್ಚು ಕೃತಿಗಳು ಪ್ರಕಟಗೊಂಡಿವೆ.
ಮುನ್ನೂರಕ್ಕಿಂತ ಹೆಚ್ಚು. ಒಂದು ಹಂತದಲ್ಲಿ ನೂರು ಕೃತಿಗಳು ಪ್ರಕಟ ಆದಾಗ ಹಾಮನಾಯಕ ಅಂಕಣ ಬರೀತಿದ್ರು ಆವಾಗ ಎಲ್ಲದಕ್ಕೂ ಸಂಪ್ರತಿ ಸಾಯಿಂದ ಶುರುವಾಗುವಂಥದ್ದು. ಅದರಲ್ಲಿ ಸಿ ಪಿ ಕೆ ನೂರು ಅನ್ನೋ ಒಂದು ಲೇಖನವನ್ನು ಬರೆದಿದ್ದರು. ಈಗ ಮುನ್ನೂರು ಅಂತ ನೋಡ್ತಾ ಇದ್ದೀವಿ. ಸಿ ಪಿ ಕೆ ಅವರು ನಿವೃತ್ತಿಯ ನಂತರವೂ ಹೊತ್ತ ಜವಾಬ್ದಾರಿಗಳು ಹಲವಾರು. ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಸಂದರ್ಶಕ ಪ್ರಾಧ್ಯಾಪಕರಾಗಿ, ಮೈಸೂರು ವಿಶ್ವವಿದ್ಯಾಲಯದ ಪ್ರಸಾರಾಂಗದ ಗ್ರಂಥ ಪ್ರಕಟಣಾ ಸಮಿತಿಯ ಅಧ್ಯಕ್ಷರಾಗಿ, ಪ್ರಬುದ್ಧ ಕರ್ನಾಟಕ ಪತ್ರಿಕೆಯ ಸಂಪಾದಕರಾಗಿ, ಸಮಗ್ರ ವಚನ ಸಂಪುಟಗಳ ಸಂಪಾದಕ ಮಂಡಳಿ, ರಾಜ್ಯ ಗ್ರಂಥಾಲಯ ಇಲಾಖೆಯ ಗ್ರಂಥ ಖರೀದಿಯ ಆಯ್ಕೆ ಸಮಿತಿ, ಪಂಪ ಪ್ರಶಸ್ತಿ ಆಯ್ಕೆ ಸಮಿತಿ ಮುಂತಾದವುಗಳಲ್ಲೂ ತಮ್ಮ ಅತ್ಯಮೂಲ್ಯ ಸಲಹೆ ಸಹಕಾರಗಳನ್ನು ನೀಡಿದ್ದಾರೆ. ಸಿ ಪಿ ಕೆ ಅವರು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಹಲವಾರು ವಿಚಾರ ಸಂಕಿರಣಗಳಲ್ಲಿ, ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿದ್ದಾರೆ. ಶಿವಮೊಗ್ಗೆಯಲ್ಲಿ ನಡೆದ ಅಖಿಲ ಭಾರತ ನಲವತ್ತೊಂಬತ್ತನೆಯ ಕನ್ನಡ ಸಮ್ಮೇಳನದ ಭಾಷಾಂತರ ಗೋಷ್ಠಿಯ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಾಗಮಂಡಲದಲ್ಲಿ ನಡೆದ ಜಾನಪದ ಸಮ್ಮೇಳನದ ಸಾಹಿತ್ಯಗೋಷ್ಠಿಯ ಅಧ್ಯಕ್ಷತೆ, ಟಿ ನರಸೀಪುರ ತಾಲೂಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಂಡ್ಯದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಲಕ್ನೋದಲ್ಲಿ ನಡೆದ ಗಣರಾಜ್ಯೋತ್ಸವ ಕವಿಗೋಷ್ಠಿಯಲ್ಲಿ ಕರ್ನಾಟಕದ ಪ್ರತಿನಿಧಿಯಾಗಿ ಭಾಗವಹಿಸುವಿಕೆ, ಎರಡು ಸಾವಿರದ ಹನ್ನೊಂದರಲ್ಲಿ ಗಂಗಾವತಿಯಲ್ಲಿ ನಡೆದ ಎಪ್ಪತ್ತೆಂಟನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಹೀಗೆ ಹಲವಾರು ಗೌರವಗಳು ಪ್ರೊಫೆಸರ್ ಸಿ ಪಿ ಕೃಷ್ಣಕುಮಾರ್ ಅವರಿಗೆ ಸಂದಿವೆ. ಸಿ ಪಿ ಕೆ ಅವರ ಸಾಹಿತ್ಯದ ಬಹುಮುಖ ಕೊಡುಗೆಗಳಿಗಾಗಿ ಸಂದ ಪ್ರಶಸ್ತಿಗಳು ಹಲವಾರು. ವಚನ ವಿಲೋಕನ ಕೃತಿಗೆ ಬಸವ ವೇದಿಕೆಯು ಬಸವ ಸಾಹಿತ್ಯ ಶ್ರೀ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಚಿತ್ರದುರ್ಗದ ಬೃಹನ್ಮಠದ ವಿದ್ವತ್ ಶಿರೋಮಣಿ ಪ್ರಶಸ್ತಿ, ಮುಕ್ತಕ ಅಕಾಡೆಮಿಯಿಂದ ಹನಿಗವನದ ಹರಿಕಾರ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯಿಂದ ಜಾನಪದ ತಜ್ಞ ಪ್ರಶಸ್ತಿ, ಎಚ್ ಎಲ್ ನಾಗೇಗೌಡ ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ವಿಶ್ವಮಾನವ ಪ್ರಶಸ್ತಿ, ಚುಂಚಶ್ರೀ ಪ್ರಶಸ್ತಿ, ಎಸ್ ವಿ ಪಿ ಅಂದರೆ ಎಸ್ ವಿ ಪರಮೇಶ್ವರ ಪರಮೇಶ್ವರ ಭಟ್ಟ ಅಂತ ಪ್ರಶಸ್ತಿ, ಚುಟುಕರತ್ನ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳು ಅವರಿಗೆ ಸಂದಿವೆ. ಪ್ರೊಫೆಸರ್ ಸಿ ಪಿ ಕೃಷ್ಣಕುಮಾರ್ ಅವರಿಗೆ ಅಭಿಮಾನಿಗಳು ಅರ್ಪಿಸಿರುವ ಗೌರವ ಗ್ರಂಥ ಸಾರ್ಥಕ ಅಂತ. ಇದಿಷ್ಟನ್ನು ಒಂದು ಜಾಲತಾಣದಿಂದ ತಗೊಂಡಿದ್ದಾರೆ, ಕನ್ನಡ ಸಂಪದ ಅನ್ನುವ ಜಾಲತಾಣದಲ್ಲಿ. ಈಗ ನಾನು ಅವರ ಗೂಗಲ್ನಲ್ಲಿ ಒಂದು ಫೋಟೋ ತೋರ್ಸೋಕ್ಕೆ ಸಾಧ್ಯವೇ ಅಂತ ನೋಡ್ತೀನಿ. ಆಮೇಲೆ ಕೆಲವು ವೈಯಕ್ತಿಕ ವಿಷಯಗಳು. ನಾವು ಗೂಗಲ್ನಲ್ಲಿ ನೋಡಬಹುದಾದ ಅವರ ಇತ್ತೀಚಿನ ಫೋಟೋ ಇದು.
ನಾನು ಮಾನಸ ಗಂಗೋತ್ರಿಯಲ್ಲಿ ನೇರವಾಗಿ ಅವ್ರ ವಿದ್ಯಾರ್ಥಿನಿ. ಆಗ ಅವರು ಹೀಗಿರಲಿಲ್ಲ, ಆಗ ಅವರು ಇನ್ನೂ ಚೆನ್ನಾಗಿದ್ದರು ಅಂತ ಹೇಳಬೇಕು. ಚೆನ್ನಾಗಿದ್ದರಂದರೆ ಅವ್ರ ವಯಸ್ಸು ಮೂವತ್ತಂತೆ, ಅದಕ್ಕೆ ತಕ್ಕ ಹಾಗಿದ್ದರು. ಅದನ್ನು ಸೊ ಇಲ್ಲೆಲ್ಲೂ ಇಲ್ಲ ಫೋಟೋ ಹೇಳೋದಕ್ಕೆ, ಅದಕ್ಕೆ ಬದಲಾಗಿ ಕೆಲವು ವಿಷಯಗಳನ್ನೇ ಹೇಳಿಬಿಡ್ಬಹುದು ಅಂತ ಕಾಣಿಸುತ್ತೆ. ಅವರು ಮಹಾಕಾವ್ಯ ತಗೋತಿದ್ದರು ನಮಗೆ ಮಾನಸ ಗಂಗೋತ್ರಿಯಲ್ಲಿ. ಜವರೇಗೌಡರು ಕನ್ನಡ ಅಧ್ಯಯನ ಸಂಸ್ಥೆಗೆ ಎಲ್ಲೆಲ್ಲಿ ಒಳ್ಳೊಳ್ಳೆ ಅಧ್ಯಾಪಕರಿದ್ದಾರೆ ಅಂತ ಹುಡ್ಕೊಂಡು ಕರ್ಕೊಂಡು ಬರುವಾಗ ಇವರನ್ನು ಕರೆದ್ರಂತೆ, ಬನ್ನಿ ಮ ಎಮ್ ಎ ಪಾಠ ಮಾಡೋಕ್ಕೆ ಅಂತ. ಅಯ್ಯೋ ಸಾರ್, ಎಮ್ ಎ ಅಂದರೆ ಏನೇನೋ ಇರುತ್ತೆ, ಗ್ರಂಥ ಸಂಪಾದನೆ, ಇದು ಶಾಸನ, ಜಾನಪದ ಅಂತ ಎಲ್ಲದರಲ್ಲೂ ನಮಗೆ ಪರಿಶ್ರಮ ಇರಬೇಕಲ್ಲ ಅಂತಂದ್ರಂತೆ. ಅದಕ್ಕೆ ಏ ಬನ್ನಿರಿ, ಕಲಿಯುವರೆಗೂ ಗಂಧರ್ವ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದರು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ನಾನು ಫಸ್ಟ್ ಇಯರಲ್ಲಿ, ಫಸ್ಟ್ ಇಯರ್ ಎಮ್ ಎ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅರವತ್ತೊಂಬತ್ತು ಎಪ್ಪತ್ತು, ಆಗ ಅವರು ಮಹಾಕಾವ್ಯ ಅಂತ ಪಾಠ ಮಾಡ್ತಿದ್ದರು. ಆಗ ಅವ್ರಿಗೆ ಮೂವತ್ತಂತೆ ವರ್ಷ ಅಂತೆ, ಮಹಾಕಾವ್ಯ ಅಂತ ಪಾಠ ಮಾಡ್ತಿದ್ದರು. ಇದು ನಮ್ಮ ವಿದ್ಯಾರ್ಥಿಗಳ ಕಪಿಚೇಷ್ಟೆಗಳು ಗೊತ್ತಲ್ಲ, ನಾನು ಸುಮ್ಮನೆ ಸದಾ ಯೋ ಮಾತಾಡುವೆ, ಯೋಚನೆ ಮಾಡುವೆ, ಎಲ್ಲ ನಮಗೆಲ್ಲ ಮುಕ್ತ ಚರ್ಚೆಗಳು. ಪಂಪನಿಂದ ಕುವೆಂಪು ಅವ್ರಿಗೆ ಅದೊಂದು ಫ್ಯಾಷನ್ ಆಗ್ಬಿಟ್ಟಿತ್ತು, ಪಂಪನಿಂದ ಕುವೆಂಪುವರೆಗೆ ಅಂತ. ನನ್ನ ಸ್ನೇಹಿತೆ ಸಾವಿತ್ರಿ ಅಂತಿದ್ಲು, ನಾನು ಪಂಪನಿಂದ ಕುವೆಂಪು ಅವ್ರಿಗೆ ಗೊತ್ತು ಗೊತ್ತು ನನಗೆ ಸಾಹಿತ್ಯ ಅಂತ ನೋಡು. ಆ ಥರ ಎಲ್ಲ ಕವಿಗಳು ಕೂಡ ಹೆಣ್ಣಿನ ವರ್ಣನೆ ಮಾಡಿದ್ದಾರೆ. ಇದು ಸಾಹಿತ್ಯ, ಕನ್ನಡ ಸಾಹಿತ್ಯದ ಅಧ್ಯಯನ ಮಾಡಿರೋರಿಗೆಲ್ಲ ಗೊತ್ತಿರೋದೆ. ಇದು ನನ್ನ ತಲೆಯಲ್ಲಿ ಹೊಳೆದು ಪಂಪನಿಂದ ಕು ಪಂ ಪ್ರಾಚೀನರಿಂದ ಹಿಡಿದು ಅರ್ವಾಚೀನರವರೆಗೆ ಕವಿಗಳು ಹೆಣ್ಣನ್ನು ಬಿಡಿ ಬಿಡಿಸಿ ವರ್ಣಿಸಬಹುದಂತೆ. ಪ್ರಾಚೀನರಿಂದ ಅರ್ವಾಚೀನರವರೆಗೆ ಕವಿಗಳು ಹೆಣ್ಣೊಂದೇಕೆ ವರ್ಣಿಸಬಾರದು, ನಿನ್ನ ಬಿಡಿ ಬಿಡಿಸಿ ಅಲ್ಲದಿದ್ದರೂ ಕಂಡಂತೆ ಕಾಣಿಸಿಕೊಂಡಂತೆ ಅಂತ ಬರೆದೆ. ಅಲ್ಲಿ ಅಲ್ಲಿಂದಲೇ ನಂಗೆ ಪದ್ಯ ಬರೆಯೋ ಚಟ. ಸರಿ, ಆಮೇಲೇನು ಎದುರುಗಡೆನೇ ಸಿ ಪಿ ಕೆ ಇದ್ದರು ಅಷ್ಟೇ ಹೊರತು ಇನ್ನೇನಿಲ್ಲ. ಅದು ವರ್ಣನೆಯ ಪದ್ಯ ಅಷ್ಟೇ, ಸಿ ಪ್ರೇಮ ಕವಿತೆ ಅಲ್ಲ ಅದು. ಸುರಳಿಗೂದಲಲೆ ಎಣ್ಣೆ ಇಲ್ಲದಂದು ಕಣ್ಗಳಿಗೆ ಬಲೆ ಅಂತ ಬರೆದೆ. ಪ್ರಾಸ ಬರಬೇಕಲ್ಲ, ಅದು ನವ್ಯದ ಕಾಲ ಬೇರೆ. ನಿನ್ನ ತುಟಿಗಳ ಕಂಪನಕ್ಕೆ ಎನ್ನೆದೆ ಮುಲುಗುವುದೆಂದರೆ ಸಾಕೆ ಅಂತ ಬರೆದೆ. ಕೃಷ್ಣನ ಕುವರನಲ್ಲವೇ ನೀನು, ಮನ್ಮಥನ ರೂಪನ್ನೇ ಹೊತ್ತು ಬಂದಿರುವೆ, ಯಾಕೆಂದರೆ ಯಾರ ಬಗ್ಗೆ ಬರಿತೀನಿ ನಿನಗೆ ಗೊತ್ತಾಗಬೇಕಲ್ಲ ಅಂತ. ಹೀಗೆ ಕಪಿಚೇಷ್ಟೆಗಳು. ಆಮೇಲೆ ಅಲ್ಲಿದ್ದ ಎಡಗಡೆ ಬಲಗಡೆ ಹುಡುಗಿರಿಗೆಲ್ಲ ಸಿ ಪಿ ಕೆ ನೋಡಿಕೊಂಡೇ ಬರಿತಾ ಇದ್ದಾಳೆ ಅಂತ ಗೊತ್ತು. ಆ ಸಿ ಪಿ ಕೆ ಬದಲು ಯಾರಿದ್ರೂ ನಾನು ಬರೀತಿದ್ದೆ. ಆಮೇಲೆ ಅದು ಕನ್ನಡಪ್ರಭದಲ್ಲಿ ಪ್ರಕಟ ಆಯಿತು. ಕನ್ನಡಪ್ರಭ ಕಳಿಸ್ಬಿಟ್ಟೆ, ಮರ್ತುಬಿಟ್ಟೆ. ಕನ್ನಡಪ್ರಭದಲ್ಲಿ ಪ್ರಕಟ ಆಯಿತು. ಅವಾಗ ನಾನು ಬರೀ ಎಸ್ ವಿ ಪ್ರಭಾವತಿ ಅಷ್ಟೇ, ಅಥವಾ ಬರೀ ಪ್ರಭಾವತಿ ಅಂತ ಕಳಿಸಿದ್ದು ನಾನು. ಅಲ್ಲಿ ಪ್ರಕಟ ಆಗುವವರೆಗೆ ಸೆಕೆಂಡ್ ಇಯರ್ ಎಮ್ ಎ ಮುಗಿದು, ಪರೀಕ್ಷೆನೂ ಮುಗಿದು, ಎಲ್ಲರೂ ಚೆಲ್ಲಾಪಿಲ್ಲಿ, ಯಾರಿಗಾರು ತೋರಿಸೋಣ ಹೇಳ್ಕೊಳ್ಳೋಣ ಗೀಳ್ಕೊಳ್ಳೋಣ ಅಂದರೂ ಇಲ್ಲ, ತೋರಿಸೋ ಧೈರ್ಯನೂ ಇಲ್ಲ.
ಆಮೇಲೆ ಎಷ್ಟೋ ವರ್ಷಗಳ ನಂತರ ನಿನ್ನನ್ನೇ ಕುರಿತು ಅಂತ ಅದಕ್ಕೆ ಹೆಸರು ಕೊಟ್ಟಿದ್ದೆ. ಎಷ್ಟೋ ವರ್ಷಗಳ ನಂತರ ಅವರಿಗೆ ನನ್ನ ಮೊದಲ ಕವನ ಸಂಕಲನ, ಇದು ಆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡಕ್ಕೆ ತೊಂಬತ್ತ್ಮೂರಕ್ಕೆ ನನ್ನ ಮೊದಲ ಕವನ ಸಂಕಲನ ಬರೀತು ಬಂತು. ಅದರ ಅದರಲ್ಲಿ ಈ ಪುಸ್ತಕವನ್ನು ನಾನು ಅವ್ರ ಮಳೆ ನಿಂತ ಮೇಲಿನ ಮರ ಅಂತ ಅದರಲ್ಲಿ ಈ ಕವನ ಇದೆ. ಅಲ್ಲಿ ಕೆಳಗಡೆ ಬರೆದುಬಿಟ್ಟಿದ್ದೀನಿ ಗುರುಗಳನ್ನು ಕುರಿತು ಅಂತ. ಅದು ಪೂಜ್ಯ ಗುರುಗಳಿಗೆ ವಂದನೆಗಳೊಂದಿಗೆ ಅಂತ ಬರ್ತಿದ್ದೆ. ಅವ್ರು ಪತ್ರ ಬರೆದ್ರು, ನೀವು ಯಾವಾಗ ನನ್ನ ಶಿಷ್ಯ ಆಗಿದ್ದೀರಿ ಅನ್ನೋದು ನನಗೆ ನೆನಪಿಲ್ಲ ಅಂತ. ಸರಿ, ಸಹಜ, ಮೇಷ್ಟ್ರುಗಳಿಗೆ ಸಾವಿರಾರು ವಿದ್ಯಾರ್ಥಿಗಳು ನೆನಪಿರೋದಿಲ್ಲ ಅಂದ್ಬಿಟ್ಟು ನಾನು ಅವರಿಗೆ ಜ್ಞಾಪಿಸಿ ಹೀಗೆ ಅಂತ ಪತ್ರ ಬರೆದೆ. ಮತ್ತು ನಿನ್ನನ್ನೇ ಕುರಿತು ಅನ್ನೋ ಪದ್ಯ ನಿಮ್ಮ ಅವರು ಅಷ್ಟೊಂದು ಅದನ್ನು ಎಂಜಾಯ್ ಮಾಡ್ತಾರೆ, ತುಂಬ ಸಂತೋಷ ಪಡ್ತಾರೆ ಅಂತ ಕನಸು ಮನಸ್ಸಿನಲ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಆಮೇಲೆ ಅವರು ಪರ್ಯಾಯ ಅಂತ ಹೇಳಿ ಒಂದು ಸಂಕಲನ ತಂದು ಅದರಲ್ಲಿ ಬಹುಶಃ ಐದನೇದೋ ಆರನೇದೋ ಅದಕ್ಕೆ ಟಿಕ್ ಮಾಡಿ ನನಗೆ ಕಳಿಸಿದ್ರು. ಇನ್ನೂ ತುಂಬ ಪುಸ್ತಕಗಳನ್ನು ಕಳಿಸಿದ್ರು. ಆಮೇಲೆ ಅದರಲ್ಲಿ ಅವರು ಕಾಲು ಶತಮಾನದ ಹಿಂದೆ ಕವಯಿತ್ರಿ ಶಿಷ್ಯೆಯೊಬ್ಬಳು ನನ್ನನ್ನೇ ಕುರಿತು ಬರೆದ ಕವಿತೆ ಇದೀಗ ನನ್ನ ಗಮನಕ್ಕೆ ಬಂದಿದೆ, ಕೆಂಡದಂತಲ್ಲ ಮಾಣಿಕ್ಯದಂತೆ. ಈ ಹುಡುಗಿಯರು ತರಗತಿಗೆ ಪಾಠ ಕೇಳಲು ಬರುತ್ತಾರೋ ಅಥವಾ ಪಾಠ ಮಾಡುವವರನ್ನು ನೋಡಲು ಬರುತ್ತಾರೋ ಅಂತ ಶುರುವಾಗಿದೆ. ಇದನ್ನೆಲ್ಲ ನನ್ನ ಭೂಮಿ ಎನ್ನುವ ಮುದ್ದಣ ಕಾವ್ಯ ಪ್ರಶಸ್ತಿ ಬಂದ ಸಂ ಪ್ರಶಸ್ತಿ ಬಂದಂತಹ ಸಂಕಲನ, ಭೂಮಿ ಎನ್ನುವ ಸಂಕಲನದ ಮುನ್ನುಡಿಯಲ್ಲಿ ಭಾಳ ವಿಸ್ತಾರವಾಗಿ ಬರೆದುಬಿಟ್ಟಿದ್ದೀನಿ. ಆಮೇಲೆ ಏನಾಯಿತು, ಯಾವುದೋ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು. ನನಗೆ ಅರವ ನನ್ನ ಅರವತ್ತೊಂದನೇ ವಯಸ್ಸು ಅಂತ ಕಾಣುತ್ತೆ. ಅದೇ ಹನ್ನೊಂದು ಗಂಗಾವತಿಲಿ ಅಂತ ಈಗ ತಾನೇ ಓದಿದೆ. ಅಲ್ಲೇನಾಗಿದೆ ಅಂದರೆ, ಅವರು ಪ್ರಜಾವಾಣಿಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ನನ್ನ ಹೆಸರು ಹೇಳದಲೇ ಇಷ್ಟನ್ನು ನನ್ನ ಕವಯಿತ್ರಿ ಶಿಷ್ಯೆ ಇದಿಷ್ಟು ವಿಷಯ ಬರೆದಿದ್ದಾರೆ. ಇದು ನೋಡ್ತಿದ್ದ ಹಾಗೆ ನನಗೆ ಓಹ್, ಇದೇನು, ಇದನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದಾರಲ್ಲ ಮೇಷ್ಟ್ರು, ಪ್ರೇಮ ಕವಿತೆಯನ್ನು ಬೇರೆ ಹೇಳ್ತಾ ಇದ್ದಾರೆ ಅಂತ. ಆಮೇಲೆ ನೋಡ್ತೀನಿ ಯಾವುದೋ ಒಂದು ಪತ್ರಿಕೆ, ಪ್ರಜಾವಾಣಿ, ಇದು ಸಾಪ್ತಾಹಿಕ ಪುರವಣಿ ಥರದ್ದು ಒಂದು ಪುಟ್ಟ ಅಡಿಷನಲ್ ಶೀಟ್ ಬರ್ತಿತ್ತು, ಅದರಲ್ಲಿ ಬಂದಿತ್ತು. ಇಲ್ಲ ಕನ್ನಡ ಪ್ರಭಾಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ, ಅದೇ ಅದೇ ಸಾಲುಗಳು. ಆಮೇಲೆ ಇನ್ನೊಂದು ಯಾವುದೋ ಪತ್ರಿಕೆ, ಅದೇ ಅದೇ ಸಾಲುಗಳು. ನನಗೆ ಗಾಬರಿ ಆಯಿತು, ಇವ್ರು ಏನಾದ್ರು ಜೀವನ ಚರಿತ್ರೆ ಬರೆದ್ರೆ ಇದನ್ನು ಬರೀದೇನೆ ಬಿಡೋದಿಲ್ಲ ಇವರು ಅಂತ ಹೇಳಿಬಿಟ್ಟು ನಾನು ನನ್ನ ಎಮ್ ಎ ಕ್ಲಾಸ್ಮೇಟ್ ಒಬ್ಳಿಗೆ ಫೋನ್ ಮಾಡಿದೆ. ಅವಳು ಈಗಿಲ್ಲ, ಹೋಗ್ಬಿಟ್ಲು ಮೊನ್ನೆ, ಹೋದ ಎರಡು ವರ್ಷದ ಹಿಂದೆ. ಹೀಗೆ ಸಿ ಪಿ ಕೆ ಈ ಥರ ಎಲ್ಲ ಕಡೆ ಬರೀತಿದ್ದಾರೆ, ಅವ್ರಿಗೆ ಗೊತ್ತಾಯಿತು ಅಂತಂದೆ. ಏ ಇಡೀ ಮಾನಸ ಗಂಗೋತ್ರಿಗೆ ಗೊತ್ತು ಬಿಡೆ ಅಂದ್ಬಿಟ್ಲು. ಇದ್ದಿದ್ದು ದಿಗ್ಭ್ರಮೆ ಆಗಿಬಿಡ್ತು. ಆಮೇಲೆ ಮತ್ತೆ ಭೇಟಿ ಮಾಡಿದ್ದೆ ಅಂದರೆ ಈಗ ನನ್ನ ಅದ್ರ ಬಗ್ಗೆ ನನ್ನ ಆತ್ಮಕಥೆಯಲ್ಲಿ ನಾನು ನನ್ನ ಮೊದಲ ಕವಿತೆ ಅಂದ್ಬಿಟ್ಟು ದೀರ್ಘವಾಗಿ ವಿಸ್ತಾರವಾಗಿ ಬರೆದಿದ್ದೀನಿ. ಹಾಗಾಗಿ ಸಿ ಪಿ ಕೆ ಅಂತಿದ್ದ ಹಾಗೆ ನಾವೆಲ್ಲ ಸಿ ಪಿ ಕೆ ಅಂತಲೇ ಕರೀತಾ ಇದ್ದಿದ್ದು. ನಾವು ಸಿ ಪಿ ಕೃಷ್ಣಕುಮಾರ್ ಅಂತ ಪೂರ್ತಿ ಕರಿತಾನೇ ಇರಲಿಲ್ಲ. ಸಿ ಪಿ ಕೆ ಅಂತಿದ್ದ ಹಾಗೆ ನನಗೆ ಅನಾ ಅಯಾಚಿತವಾಗಿ ಇದನ್ನು ಹೇಳ್ಬೋದೋ ಬಾರ್ದೋ ಗೊತ್ತಿಲ್ಲ ನನಗೆ, ಆದರೆ ಅವರೇ ಅಷ್ಟೊಂದು ಇಷ್ಟಪಟ್ಟಿದ್ದರಿಂದ ನಾನು ಅದನ್ನು ಆಮೇಲೆ ಒಂದು ಪತ್ರ ಬರೆದಿದ್ದರು, ನಿನ್ನನ್ನೇ ಕುರಿತು ಅನ್ನುವ ಕವಿತೆ ನಿಮ್ಮ ಸಮಗ್ರ ಕಾವ್ಯದ ಎಷ್ಟನೇ ಪುಟದಲ್ಲಿದೆ ಅಂತ. ಅಂದರೆ ಪೂರ್ತಿ ಪುಸ್ತಕನ ಒಂದು ಸಲ ಪೇಜ್ ಮುಗ್ಸಿ ಹಾಕೋಕ್ಕೂ ಆಗಲ್ವ ಈ ಮೇಸ್ಟ್ರಿಗೆ ಅಂದ್ಕೊಂಡು ನೂರ ಐವತ್ತ್ಮೂರನೇ ಪುಟದಲ್ಲಿದೆ ಅಂತ ನಾನು ಉತ್ತರ ಬರೆದಿದ್ದೆ. ಆಮೇಲೆ ನನಗೆ ಈ ಸಾಹಿತ್ಯಿಕ ಗೊಂದಲಗಳು ಬಂದಾಗಲೆಲ್ಲ ನಾನು ಅವ್ರಿಗೆ ದೀರ್ಘವಾದ ಪತ್ರಗಳನ್ನು ಬರೆಯೋದು, ಅವರೊಂದು ಪುಟ್ಟ ಕಾರ್ಡಲ್ಲಿ ಅದಕ್ಕೆ ಉತ್ತರನ ಬರೆಯೋದು, ಇದೆಲ್ಲ ನಡೀತು ತುಂಬ ದಿವಸ. ಆಮೇಲೆ ಯಾವುದೋ ಸಮಾರಂಭಕ್ಕೆ ಬಂದಾಗ ನಾನು ಅಲ್ಲಿ ಹೋಗಿ ಅವ್ರಿಗೆ ತಿಂಡಿ ಕಾಫಿ ತಂದುಕೊಟ್ಟು ಒಂದಿಷ್ಟು ಗುರು ಸೇವೆ ಮಾಡಿ ಬಂದಿದ್ದೆ. ಇದಿಷ್ಟು ನನಗೆ ಅಚ್ಚಳಿಯದ ನೆನಪು. ನನ್ನ ಜೀವನ ಚರಿತ್ರೆಯಲ್ಲಿ ದಾಖಲು ಮಾಡಿಬಿಟ್ಟಿದ್ದೀನಿ ಅಂತಂದಮೇಲೆ, ಮತ್ತು ಎಲ್ಲ ಕಡೆ ಎಲ್ಲ ಕಡೆ ಪ್ರಿಂಟ್ ಆಗಿಬಿಟ್ಟಿರುವಂಥದ್ದು ನಾನು ಬರೆದಿರುವಂತಹ ವಿಷಯ. ಮತ್ತು ಅವರು ಪದ್ಯ ಬರೆದ್ರಲ್ಲ ಪರ್ಯಾಯದಲ್ಲಿ, ಅದನ್ನೂ ಕೂಡ ಪ್ರಸ್ತಾಪ ಮಾಡಿದ್ದು. ಹೀಗೆ ಎಲ್ಲ ವೈಯಕ್ತಿಕ ವಿಷಯ ಬಂದಿದ್ದರಿಂದ ಹೇಳಿದೆ ಅಷ್ಟೇ. ಈಗ ಸಿ ಪಿ ಕೃಷ್ಣಕುಮಾರ್ ಅವ್ರ ಬಗ್ಗೆ ಬರೆಯುವಾಗ ಗೂಗಲಲ್ಲಿ ನೋಡಿದೆ, ಎಲ್ಲ ಕೃತಿಗಳು, ಹುಟ್ಟಿದ ಊರು ಎಲ್ಲ ಅದದೇ ಅದದೇ ಇದೆ, ಅಲ್ಲಿಂದಲೇ ತೊಗೊಂಡಿದ್ದಾರೆ. ಹಾಗಾಗಿ ಅದನ್ನು ಪುನರುಕ್ತಿ ಆಗುತ್ತೆ ಅಂತ ಬಿಟ್ಬಿಟ್ಟು ನನ್ನ ಫೋಟೋ ತೋರಿಸಿ ಕನ್ನಡ ಸಾಹಿತ್ಯದ ಬಹಳ ದೊಡ್ಡ ಅಂಕಣಕಾರರು ಮತ್ತು ಬರಹಗಾರರು ಮತ್ತು ಅನುವಾದಕರು. ನಮಸ್ಕಾರ.